God promises you today, my friend,
ನನ್ನ ಸ್ನೇಹಿತರೇ, ಇಂದು ದೇವರು ನಿಮಗೆ ವಾಗ್ದಾನ ಮಾಡುತ್ತಿದ್ದಾರೆ.
saying, I, the Lord, will watch over you.
ಕರ್ತನಾದ ನಾನು ನಿಮ್ಮನ್ನು ಕಾಯುತ್ತಿದ್ದೇನೆ ಎಂದು ಹೇಳುತ್ತಾನೆ.
I, the Lord, will water and feed you continually.
ಯೆಹೋವನಾದ ನಾನು ಕ್ಷಣ ಕ್ಷಣವೂ ನೀರು ಹೊಯ್ಯುತ್ತಿದ್ದೇನೆ ಎಂದು ಕರ್ತನು ಹೇಳುತ್ತಾನೆ.
Isaiah 27 and verse 3.
ಯೆಶಾಯ 27:3 ವಾಕ್ಯದಲ್ಲಿ,
Our God is a God who watches over you, who protects you, and also feeds you that you may prosper.
ನಮ್ಮ ದೇವರು ನಮ್ಮನ್ನು ಕಾಯುವಂಥ ದೇವರಾಗಿದ್ದಾರೆ ಮತ್ತು ಆತನು ನಮಗೆ ಬಡಿಸುವ ದೇವರು ಕೂಡ ಆಗಿದ್ದಾರೆ.
He says He will do this in the midst of the greatest temptation that Leviathan, the snake in the Bible, brings in our lives.
ಸತ್ಯವೇದದಲ್ಲಿ ನಾವು ನೋಡುವ ಹಾಗೆ ಸರ್ಪವು ತರುವಂತಹ ಆ ಮಹಾಶೋಧನೆಯ ಮಧ್ಯದಲ್ಲಿ ನಾನು ಇದನ್ನು ಮಾಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
Isaiah 27:1 says so.
ಯೆಶಾಯ 27:1 ಹೇಳಲ್ಪಟ್ಟಿದೆ.
This snake is none else than the devil,
ಈ ಸರ್ಪ ಬೇರೆ ಬೇರೆ ಯಾರು ಅಲ್ಲ, ಸೈತಾನನಾಗಿದ್ದಾನೆ.
Satan, who tempted Eve to sin against God.
ಸೈತಾನನು ದೇವರ ವಿರುದ್ಧ ಪಾಪ ಮಾಡುವಂತೆ ಹವ್ವಳಿಗೆ ಅವನು ಪ್ರೇರೇಪಿಸಿದನು.
And Eve led Adam to disobey God.
ಹವ್ವಳು ಆದಾಮನು ದೇವರಿಗೆ ಅವಿಧೇಯರಾಗುವುದಕ್ಕಾಗಿ ನಡೆಸಿದಳು.
Yes, God says, I will destroy that snake.
ಹೌದು, ಅದಕ್ಕಾಗಿ ದೇವರು ಹೇಳುತ್ತಾರೆ, ನಾನು ಆ ಸರ್ಪವನ್ನು ನಾಶ ಮಾಡುತ್ತೇನೆ.
That snake which tempts you and takes you away from me, I will destroy, says the Lord.
ನನ್ನಿಂದ ದೂರ ಮಾಡುವಂತಹ ಆ ಸರ್ಪವನ್ನು ನಾನು ನಾಶ ಮಾಡುತ್ತೇನೆ ಎಂದು ಕರ್ತನು ನುಡಿಯುತ್ತಾನೆ.
I will remove that Satan from you.
ನಿಮ್ಮಿಂದ ಆ ಸೈತಾನನನ್ನು ತೆಗೆದುಹಾಕುತ್ತೇನೆ.
This verse says in Isaiah 27:1,
ಯೆಶಾಯ 27:1 ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
the Lord will punish with his sword, his fierce and great and powerful sword, that snake, the gliding serpent called Leviathan, and he will slay that monster out of you.
ಆ ಕಠಿಣವು ಮಹತ್ತು ಬಲವೂ ಆಗಿರುವ ತನ್ನ ಖಡ್ಗದಿಂದ ವೇಗವಾಗಿ ಓಡುವ ಸರ್ಪ, ಡೊಂಕಾಗಿ ಹರಿಯುವ ಸರ್ಪವನ್ನು ನಾಶ ಮಾಡುತ್ತಾನೆ.
Do not be afraid.
ಭಯಪಡಬೇಡಿರಿ.
And he will watch over you and guard you.
ಮತ್ತು ಆತನು ನಿಮ್ಮನ್ನು ಸುರಕ್ಷಿತದಲ್ಲಿರಿಸುತ್ತಾನೆ ಮತ್ತು ಕಾಯುತ್ತಾನೆ.
The Lord says in Exodus 23:20,
ವಿಮೋಚನೆ ಕಾಂಡ 23:20 ಕರ್ತನು ಹೇಳುತ್ತಾನೆ,
I will go before you.
ನಿನ್ನ ಮುಂದೆ ನಾನು ಹೋಗುತ್ತೇನೆ
I will protect you along the way.
ಮತ್ತು ಆ ದಾರಿಯಲ್ಲಿ ನಿನಗೆ ನಾನು ಕಾಯುತ್ತೇನೆ.
I take you to the place of milk and honey Water and food which I have prepared for you.
ನಿನಗಾಗಿ ಸಿದ್ಧ ಮಾಡಿದಂತಹ ಹಾಲು ಜೇನು ಹರಿಯುವಂಥ ದೇಶ, ನೀರು ಮತ್ತು ರೊಟ್ಟಿ ಸಮೃದ್ಧಿಯಾಗಿರುವ ದೇಶಕ್ಕೆ ಒಯ್ಯುತ್ತೇನೆ.
He will protect you.
ನಿಮ್ಮನ್ನು ಆತನು ಕಾಯುತ್ತಾನೆ.
Psalm 121 verse 4 and 7.
ಕೀರ್ತನೆ 121:4 ಮತ್ತು 7ನೇ ವಾಕ್ಯದಲ್ಲಿ,
The protector of Israel will neither slumber nor sleep.
ಇಸ್ರಾಯೇಲರನ್ನು ಕಾಯುವಾತನು ತೂಕಡಿಸುವುದಿಲ್ಲ, ಆತನು ನಿದ್ರಿಸುವುದಿಲ್ಲ.
The Lord will guard you from all evil.
ಎಲ್ಲ ಕೆಟ್ಟತನದಿಂದ ಕರ್ತನು ನಿಮ್ಮನ್ನು ಕಾಯುವನು,
He will preserve your soul.
ನಿಮ್ಮ ಪ್ರಾಣವನ್ನು ಕಾಯುವನು.
Do not be afraid.
ಭಯಪಡಬೇಡಿರಿ.
Psalm 32:8.
ಕೀರ್ತನೆ 32:8ರಲ್ಲಿ,
He will instruct you and teach you in the way you should go.
ನೀವು ನಡೆಯಬೇಕಾದ ಮಾರ್ಗ ನಿಮಗೆ ಆತನು ಬೋಧಿಸುವನು ಎಂದು ಹೇಳಲ್ಪಟ್ಟಿದೆ.
He will counsel you with his loving eye.
ಆತನು ನಿಮಗೆ ಸಮಾಲೋಚನೆ ಕೊಡುವನು, ನಿಮ್ಮ ಉದ್ಯೋಗ ಕಾಯುವನು, ನಿಮ್ಮ ಕುಟುಂಬ ಕಾಯುವನು, ನಿಮ್ಮ ಹೆಸರನ್ನು ಕಾಯುವನು, ನಿಮ್ಮ ಆರೋಗ್ಯವನ್ನು ಕಾಯುವನು,
He'll protect your job, protect your family, protect your name, protect your health, protect your spiritual relationship with God and others.
ಬೇರೆಯವರೊಂದಿಗೂ ಮತ್ತು ದೇವರೊಂದಿಗೆ ಇರುವ ಆತ್ಮಿಕ ಸಂಬಂಧವನ್ನು ಕಾಯುವನು
He'll protect your finances and your home.
ಮತ್ತು ನಿಮ್ಮ ಆರ್ಥಿಕತೆಯನ್ನು ಕಾಯುವನು.
Do not be afraid.
ಭಯಪಡಬೇಡಿರಿ.
That is the heart of God.
ಅದುವೇ ದೇವರ ಹೃದಯ.
Trust Him and hand over your soul, your mind, body to Jesus, who is your protector.
ನಿಮಗೆ ಕಾಯುವಂಥ ಸುರಕ್ಷತೆಯನ್ನು ಕೊಡುವಂತಹ ಯೇಸುವಿಗೆ ನಿಮ್ಮ ದೇಹ, ಆತ್ಮ, ಪ್ರಾಣವನ್ನು ಆತನಿಗೆ ಒಪ್ಪಿಸಿಕೊಡಿರಿ.
His Holy Spirit will protect you.
ಆತನ ಪವಿತ್ರ ಆತ್ಮ ನಿಮ್ಮನ್ನು ಕಾಯುವನು
And He will lead you to the waters today.
ಮತ್ತು ಆತನು ನೀರಿನ ಬಳಿಗೆ ನಿಮ್ಮನ್ನು ನಡೆಸುವನು.
Psalm 23 and verse 2.
ಕೀರ್ತನೆ 23:2 ವಾಕ್ಯದಲ್ಲಿ,
John 7:38 and 39. Jesus says,
ಯೋಹಾನ 7:38-39ರಲ್ಲಿ ಯೇಸು ಹೇಳುತ್ತಾರೆ,
I will make my living waters flow to you when you come to me.
ನೀವು ನನ್ನ ಬಳಿಗೆ ಬರುವಾಗ ನಿಮಗೆ ಜೀವಕರ ನೀರಿನ ಹೊಳೆಗಳು ಹರಿಯುವಂತೆ ಮಾಡುತ್ತೇನೆ.
Every blessing shall flow into you.
ಎಲ್ಲ ಆಶೀರ್ವಾದಗಳು ನಿಮಗಾಗಿ ಹರಿಯುವವು.
Today that grace is coming.
ಇಂದು ಆ ಕೃಪೆ ಬರುತ್ತಿದೆ.
Everything God has ordained for you for this day is coming to you from the Lord who leads you to the waters.
ನೀರಿನ ಬಳಿಗೆ ನಡೆಸುವಂತಹ ಆ ಕರ್ತನ ಆಶೀರ್ವಾದಗಳು ನಿಮಗಾಗಿ ಸಿದ್ಧ ಮಾಡಿರುವುದೆಲ್ಲವುಗಳು ಇಂದು ನಿಮಗಾಗಿ ಬರುತ್ತಿವೆ.
And I pray right now that divine protection of your soul and all your life shall come upon you.
ಈಗಲೇ ನಾನು ಪ್ರಾರ್ಥಿಸುತ್ತೇನೆ ಮತ್ತು ನಿಮ್ಮ ದೈವಿಕ ಆತ್ಮರಕ್ಷಣೆ ಮತ್ತು ಎಲ್ಲ ಆಶೀರ್ವಾದಗಳು ನಿಮ್ಮ ಮೇಲೆ ಬರಲಿ.
God's direction to walk in His way, protected, may come to you right now into your spirit for this day.
ದೇವರ ಮಾರ್ಗದಲ್ಲಿ ನಡೆಯುವುದಕ್ಕಾಗಿ ಆ ಸುರಕ್ಷತೆ ನಿಮ್ಮ ಆತ್ಮದಲ್ಲಿ ಇಂದು ಬರುತ್ತಿದೆ.
And God's prosperity according to His plan may come to you right now as God leads you into that blessing in the name of Jesus.
ಯೇಸುವಿನ ನಾಮದಲ್ಲಿ ದೇವರು ನಿಮ್ಮನ್ನು ನಡೆಸುವಾಗ ಆತನ ಯೋಜನೆಗನುಸಾರವಾಗಿಟ್ಟಂಥ ಆತನ ಎಲ್ಲ ಸಮೃದ್ಧಿ ನಿಮಗಾಗಿ ಬರುತ್ತಿದೆ.
Thank you, Jesus.
ಯೇಸುವೆ ವಂದನೆ.
You are with your children.
ನಿನ್ನ ಮಕ್ಕಳೊಂದಿಗೆ ನೀನಿದ್ದಿ.
I commend them to your loving bosom and care.
ನಿನ್ನ ಪ್ರೀತಿಯ ಎದೆಗೆ ಮತ್ತು ಕಾಳಜಿಗೆ ಅವರನ್ನು ಒಪ್ಪಿಸಿಕೊಡುತ್ತೇನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.